ಆ್ಯಕ್ಚುಲಿ ವಿದ್ಯಾರ್ಥಿಗಳು, ಅದು ಗ್ರಾಮೀಣ ಭಾಗದವರೇ ಆಗಿರಲಿ, ಸಿಟಿ ವಿದ್ಯಾರ್ಥಿಗಳೇ ಆಗಿರಲಿ, ನೀವು ಬೇರೆ ಯಾವ ಸಬ್ಜೆಕ್ಟ್ ತೊಗೊಂಡ್ರು ಸಹ ಈಸಿಯಾಗಿ ಕೊನೆ ಇನ್ನೂ 3 ತಿಂಗಳಿದೆ, 2 ತಿಂಗಳಿದೆ, 1 ತಿಂಗಳಿದೆ ಅಂದ್ರೂ ಸಹ they can tackle, they can easily pass.
ಹ್ಞೂ ಹ್ಞೂ ಹ್ಞೂ
But ಆದರೆ ಗಣಿತ ಅನ್ನೋ ವಿಷಯಕ್ಕೆ ಬಂದಾಗ ಮಾತ್ರ ಅವರು ಅಭ್ಯಾಸ ಮಾಡಿ ಮಾಡಿ ಕಲೀಲಿಲ್ಲ ಅಂತೇಳಿದರೆ ಅವ್ರಿಗೆ ಅಂಕಗಳು ಬರಲ್ಲ, ಅದು ತಗೊಳ್ಳಿಕ್ಕೂ ಸಹ ಸಾಧ್ಯನೂ ಆಗಲ್ಲ.
Yes, of course. ಹ್ಞೂ
ಅವ್ರ ಮುಂದೆ ಬೇರೆ ಬೇರೆ ಶಿಕ್ಷಣ ಪಡಿಬೇಕು, ಉನ್ನತ ಶಿಕ್ಷಣ ಅಂತಂದ್ರೂ ಸಹ ಈ ಮೆಡಿಕಲ್ಲು ಹಾಗೆಯೇ ಟೆಕ್ನಿಕಲ್ ವಿಷಯಗಳಲ್ಲಿ, ಟೆಕ್ನಿಕಲ್ ವಿಭಾಗಗಳಲ್ಲಿ, ಬ್ರ್ಯಾಂಚ್ಗಳಲ್ಲಿ ನಾವು education ಗೆ ಹೋಗಬೇಕು ಅಂದರೆ they will face very tough competition ಅಂತ ಹೇಳ್ಬೋದು.
ಹ್ಞೂ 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 difficult. ಹ್ಞೂ ಕಾಂಪಿಟೇಷನ್ಸು ಖಂಡಿತ.
ಸೊ ಅದರಿಂದ ಅಭ್ಯಾಸ ಮಾಡಿ ಮಾಡಿ ಕಲಿಯೋದ್ರ ಒಂದು ಮಹತ್ವ ಏನು ವಿದ್ಯಾರ್ಥಿಗಳಿಗೆ ಹೇಳೋದಾದರೆ, ಅದರಲ್ಲೂ ಸಹ ಈ ಕೊನೆ 3 ತಿಂಗಳಲ್ಲಿ ಅಭ್ಯಾಸ ಎಷ್ಟು ಸಮಯನ ನೀಡಬೇಕು ಅಂತ ಹೇಳ್ತೀರಾ?
ಸೊ ಜನ್ರಲ್ ಆಗಿ ಹೇಳಬೇಕು ಅಂದರೆ ಮ್ಯಾಥ್ಸ್ ಅಂತನೆಲ್ಲ ಓವರಾಲ್ ಎಲ್ಲದಕ್ಕೂ ಹೇಳಬೇಕು ಅಂದರೆ ಪ್ರಾಕ್ಟೀಸ್ ಮೇಕ್ ಅ ಪರ್ಫೆಕ್ಟ್ ಅಂತ ಒಂದು ಕೋಟ್ ಇದೆ.
ಹ್ಞೂ
ಸೊ ನೀವು ಯಾವುದನ್ನೇ ಆಗಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಹೆಂಗೆ ಎಷ್ಟು ಪ್ರಾಕ್ಟೀಸ್ ಮಾಡಿರ್ತೀರೋ ಅಷ್ಟು ಅಂಕ ಗಳಿಸೋದಕ್ಕೆ ಈಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಸತಿ ಎಲ್ಲ ಲೆಸನ್ನು ರಿವೈಸ್ ಮಾಡಿರಬೇಕು. ಅದಾದಮೇಲೆ ಅವರೇ ಓನಾಗಿ ಕ್ವಶನ್ಸ್ ಪೇಪರ್ಗಳು ಸಿಗುತ್ತೆ, ಮಾಡಲ್ ಕ್ವಶನ್ಸ್ ಪೇಪರ್ ಸಾಲ್ವ್ ಮಾಡ್ಕೊಂಡು ಬಂದರೆ ಟೈಮ್ ಮ್ಯಾನೇಜ್ಮೆಂಟು ಬರುತ್ತೆ, ಆನ್ಸರ್ಸು ಬರುತ್ತೆ, ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋ ಮೆಥಡು ಬರುತ್ತೆ, ಸ್ಟೆಪ್ ವೈಸು ಹೋಗ್ಬೋದು.
ಓಕೆ
ಸೊ ಆವಾಗ ಅವರಿಗೆ ಅಷ್ಟು ಡಿಫಿಕಲ್ಟಿ ಆಗಲ್ಲ.
ಓಕೆ,
ಅವರು ಫಸ್ಟು ಅದ್ರ ಮೇಲೆ ಕಾನ್ಸಂಟ್ರೇಟ್ ಇರಬೇಕು. ಪ್ರಾಕ್ಟೀಸ್ ಅವರು ಈಗ ಫಾರ್ ಎಕ್ಸಾಂಪಲ್ ಒಂದಾದಮೇಲೆ ಲೆಸನ್ ಕಂಪ್ಲೀಟ್ ಆಗಿದೆ, ಪೂರ್ತಿ ರಿವೈಸ್ ಮಾಡಿದ್ದೀನಿ ಅಂತೇಳಿ ಸ್ಟಾಪ್ ಮಾಡೋದ್ರ ಬದಲು ಬೇರೆ ಬೇರೆ ಕ್ವಶನ್ಸ್ ಹುಡುಕ್ತಾ ಇರಬೇಕು, ಅವರೇ ತೆಗಿಬೇಕು, ಅವರೇ ಇದು ಮಾಡಬೇಕು, ಇಲ್ಲ ನಂಬರ್ಸ್ ಚೇಂಜ್ ಮಾಡ್ಕೊಂಡು ಅವರೇ ಮಾಡ್ಕೋಬೋದು.
ಹೌದು,
ಆವಾಗ ಅವ್ರ ಮೆಂಟಲ್ ಕ್ಯಾಲ್ಕುಲೇಷನ್ ಇಂಪ್ರೂವ್ ಆಗುತ್ತೆ. ಯಾಕಂದರೆ ಈಗೆಲ್ಲ ಫ್ಯೂಚರಲ್ಲಿ ಇನ್ನೂ ಕಾಂಪಿಟೇಷನ್ ಟಫ್ ಟಫ್ ಆಗೇ ಆಗುತ್ತೆ. ಈಗ ಯಾವುದೇ ಗೌರ್ಮೆಂಟ್ ಜಾಬಿಗೆ ಹೋದ್ರೂ ಮೆಂಟಲ್ ಅರ್ಥಮೆಟಿಕ್ಸ್ ಅನ್ನೋದು ಬಂದೇ ಬರುತ್ತೆ.
ಟಫ್ ಆಗಿ ಆಗುತ್ತೆ. ಹೌದು ಹೌದು.
ಆ ಟ್ರಿಕ್ಸ್ ಯೂಸ್ ಮಾಡಬೇಕು ಅಂದರೆ ಫಸ್ಟ್ ಮೆಂಟಲ್ ಮ್ಯಾಥಮೆಟಿಕ್ಸು ಪೂರ್ತಿ ಕನ್ಫರ್ಮ್ ಆಗಿ ಪ್ರಾಕ್ಟೀಸ್ ಮಾಡಿರಬೇಕು. ಹಂಗಾಗಿ ಪ್ರಾಕ್ಟೀಸ್ ಮಾಡಿದ್ರೇ ಅದು ಚೆನ್ನಾಗಿ ಬರೋದು.
ಎಷ್ಟು ಸಮಯ ನೀಡಬೇಕು ಅಂತ ಹೇಳ್ತೀರಾ? ಈ ಕೊನೆ 3 ತಿಂಗಳಿದೆ, ಅವರು 6 ಸಬ್ಜೆಕ್ಟ್ಗಳನ್ನು ಸಹ ಓದಲೇಬೇಕು ಡೈಲಿ. ಸೊ ಗಣಿತಕ್ಕೆ ಎಷ್ಟು ಮೀಸಲಿಟ್ಟರೆ ಒಳ್ಳೆಯದು ಅಂತ ಹೇಳ್ತೀರಾ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಇಡೋದು ಅಂದರೆ ಡಿಪೆಂಡ್ಸ್ ಆನ್ ಅವ್ರ ಇಂಟ್ರೆಸ್ಟು ಡಿಪೆಂಡ್ ಆಗುತ್ತೆ. ಯಾಕಂದರೆ ಮಾಡಿ ಅಂತಂದರೆ ಈಗ ನಾವು ಮಾಡಿ ಅಂತಂದರೆ ಯಾರೋ ಕೇಳ್ತಾರೆ ಬೈತಾರೆ ಅನ್ನೋ ಇದಕ್ಕೆ ದಿನ ಪೂರ್ತಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಅದು ಒತ್ತಡಕ್ಕೆ ಮಾಡ್ದಂಗೆ ಆಗುತ್ತೆ.
ಒತ್ತಡಕ್ಕೆ ಮಾಡ್ದಂಗೆ ಆಗುತ್ತೆ.
ಬಟ್ ಅದು ತಲೆಗೆ ಹೋಗಲ್ಲ, ಬರೀ ಕೈಯಲ್ಲಿರುತ್ತೆ, ಬುಕ್ಕಲ್ಲಿರುತ್ತೆ.
ಹೌದು ಹೌದು,
ಬಟ್ ತಲೆಗೆ ಹೋಗ್ಬೇಕು ಅಂದರೆ ಅವರು ಇಂಟ್ರೆಸ್ಟ್ ಕೊಟ್ಟು ಮಾಡಬೇಕು.
ಓಕೆ.
ಆ ಥರ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವಿ ಅಂದರೆ 2 to 3 ಅವರ್ಸೇ ಸಾಕು, ಒಂದು ಲೆಸನ್ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ಮಾಡಲಿ.
ಹ್ಞೂ ಹ್ಞೂ
ಯಾಕಂದರೆ ಇನ್ನೂ 3 ಮಂತ್ಸ್ ಇದೆ, ಏನಂತ ಲಾಸ್ ಏನಿಲ್ಲ. ಪ್ರಾಕ್ಟೀಸ್ ಮಾಡಿದರೆ 100% ಆಗುತ್ತೆ. ಬಟ್ ಓವರ್ ಟೆನ್ಷನ್ ಮಾಡ್ಕೊಳ್ಳೋದು, ಓವರ್ ಸ್ಟ್ರೆಸ್ ಮಾಡ್ಕೊಳ್ಳೋದು, ಅದೆಲ್ಲ ಹೆಲ್ತ್ ಮೇಲೂ ಪರಿಣಾಮ ಬೀರುತ್ತೆ.
ಪೋಷಕರು ತಮ್ಮ ಮಕ್ಕಳಿಗೆ ಅದರಲ್ಲೂ ಸಹ ಗಣಿತನ ಅಭ್ಯಾಸ ಮಾಡಬೇಕಾದ್ರೆ ಅಥವಾ ಗಣಿತ ವಿಷಯಕ್ಕೆ ಅಭ್ಯಾಸ ಮಾಡಿಸ್ಬೇಕಾದ್ರೆ ಸೊ ಯಾವ ರೀತಿ ಒಂದು ಸಪೋರ್ಟನ್ನು ಮಾಡಬೇಕು ಪೋಷಕರು ವಿದ್ಯಾರ್ಥಿಗಳಿಗೆ?
ಸೊ ಫಸ್ಟು ಪೀಸ್ ಆ್ಯಂಡ್ ಕಾಮ್ಫುಲ್ ಆಗಿರೋಂಥ ಸ್ಪೇಸ್ ಪ್ರೊವೈಡ್ ಮಾಡಬೇಕು.
ಹೌದು,
ಯಾಕಂದರೆ ಈಗ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಅಲ್ಲಿ ಅವರು ಏನೋ ಮಾತಾಡೋದು ಅಥವಾ TV ಹಾಕಿರೋದು, ಆ ಥರ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಬಾರ್ದು.
ಈಗ ಮೊಬೈಲ್ಗಳು ಬೇರೆ.
ರೀಲ್ಸ್ಗಳು.
ಫಸ್ಟ್ ಆಫ್ ಆಲ್ ಮೊಬೈಲು, ಅದೇ ಫಸ್ಟು ಡಿಫಾಲ್ಟು.
ಹ್ಮ್ ಓಕೆ,
ಮೊಬೈಲ್ ಇಟ್ಕೊಬಿಟ್ರೆ ಆಗೋಯ್ತಾ, ಮಕ್ಕಳು ಡೈವರ್ಷನ್ ಏನಿರುತ್ತೆ, ಇಲ್ಲಿ ಅರ್ಧ ಮನ್ಸಿದ್ರೆ ಆ ಕಡೆಗೆ ಅರ್ಧ ಮನ್ಸು ಹೊಟ್ಟೋಗಿರುತ್ತೆ. ಯಾಕಂದರೆ ಮೊಬೈಲು ಅಷ್ಟು ಬೇಗ ಅಟ್ರಾಕ್ಟ್ ಆಗುತ್ತೆ ಸ್ಟೂಡೆಂಟ್ಸಿಗೆ.
ಹೌದು.
ಹಂಗಾಗಿ ಅವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ನಿನಗೆ ಆ ಗಣಿತ ಬರಲ್ಲ, ನಿಂಗೆ ಆ ಗಣಿತ ಬರಲ್ಲ, ಅದನ್ನು ಮಕ್ಳಿಗೆ ತುಂಬಾರ್ದು. ಅವ್ರ ಮೆಂಟಲಿ ಅದು ಅಕ್ಸೆಪ್ಟ್ ಆಗ್ತಾ ಹೋಗ್ದಂಗೆ ಅವ್ರಿಗೆ ಏನು ಅನ್ಸುತ್ತೆ ಅಂದರೆ, ಓ ನಂಗೆ ಗಣಿತ ಬರಲ್ಲ, ನಮ್ಮ ಅಪ್ಪ ಅಮ್ಮನೇ ಹೇಳ್ತಾರೆ ನನಗೆ ಬರಲ್ಲ, ಅದು ಬಂದುಬಿಟ್ರೆ ಅವರು ಮಾಡೋಕ್ಕೆ ಹೋಗಲ್ಲ. ಈಸಿ ಇದ್ರೂ ಅಯ್ಯೋ ನಂಗೆ ಬರಲ್ಲ, ನಮ್ಮ ಅಪ್ಪ ಅಮ್ಮನೇ ಹೇಳಿದ್ದಾರೆ ಅಂತೇಳಿ ಬಿಟ್ಬಿಡ್ತಾರೆ.
ಹೌದು.
ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ಕಂಪ್ಯಾರಿಸನ್ ಬಿಡಬೇಕು.
ಹ್ಮ್ ಹ್ಮ್
ಅವ್ರ ಮಗಳು ನೋಡು ಔಟ್ ಆಫ್ ಔಟ್ ತೆಗ್ದು, ನೀನು ತೆಗ್ದಿಲ್ಲ, ಅವ್ರದ್ದು ಇರುತ್ತೆ ಇವ್ರದ್ದು ಇರುತ್ತೆ, ಬಟ್ ಇವ್ರ ಕ್ವಾಲಿಟೀಸ್ನ ಗುರುತಿಸ್ಬೇಕು, ಓವರ್ ಸ್ಟ್ರೆಸ್ ಕೊಡಬಾರ್ದು.
ಓಕೆ. ಸೊ ಕೊನೆಯದಾಗಿ ವಿದ್ಯಾರ್ಥಿಗಳು ರಿವಿಷನನ್ನು ಯಾವಾಗಲಿಂದ ಆರಂಭ ಮಾಡಬೇಕು? ರಿವಿಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟು? ಔಟ್ ಆಫ್ ಔಟ್ ಅಂಕಗಳನ್ನ ತಗೊಳ್ಳಿಕ್ಕೆ ಗಣಿತದಲ್ಲಿ ಯಾವ ರೀತಿ ವರ್ಕೌಟ್ ಮಾಡಬೇಕು ಅವರು ಅಂತೇಳಿ?
ರಿವಿಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರಬೇಕು ಅಂದರೆ ನಾವು ಲಾಸ್ಟ್ ಇಯರೇ ಔಟ್ ಆಫ್ ಔಟ್ ಬಂದಿದ್ದಾರೆ ನಮ್ಮ ಸ್ಟೂಡೆಂಟ್ಸು, ಅಭಾವನೂ ಕಡಿಮೆ, ಯಾಕಂದರೆ ಜಾಸ್ತಿ ಆಗೋಗಿದೆ.
ಯಾಕಂದರೆ ಈಗ ಸಮಯದ ಅಭಾವನೂ ಇದೆ.
ಯಾಕೆ ಇವತ್ತಿಗೆ ಕೌಂಟ್ ಮಾಡಿದ್ರೆ 106 ದಿನ ಇದೆ ಕರೆಕ್ಟಾಗಿ. ಇವತ್ತು ಬಿಟ್ಟು ಆಲ್ರೆಡಿ ಆಗೋಯ್ತು, ಇನ್ನು 105 ದಿವಸ ಇರುತ್ತೆ.
ಹ್ಮ್ ಹ್ಮ್ ನಾವು ಅಪ್ಲೋಡ್ ಮಾಡೋಷ್ಟ್ರೊಳಗಡೆ ಇನ್ನೊಂದು 3 ಡೇಸ್ 4 ಡೇಸ್ ತಗೊಳುತ್ತೆ.
105 ದಿವಸದಲ್ಲಿ ಆಯಿತು, 100 ಡೇಸೇ ಇರುತ್ತೆ.
<laughs> ಹೌದು.
100 ಡೇಸ್ ಒಳಗಡೆ ಅವರು ಒಂದೇ ಸಬ್ಜೆಕ್ಟ್ ಅಲ್ಲ, ಆ ಸಬ್ಜೆಕ್ಟ್ಗೂ ಥರ ಹೋಗಬೇಕು. ಅದರಲ್ಲಿ ಮ್ಯಾಥ್ಸು ಇಂಪಾರ್ಟೆಂಟ್. ಯಾಕಂದರೆ ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗುತ್ತೆ, ಸೈನ್ಸು ಟೆಕ್ನಾಲಜಿ ಅಂದ್ಕೊಂಡು ಮ್ಯಾಥ್ಸು ಸೈನ್ಸು ಇದರಲ್ಲೇ ಮೆಜಾರಿಟಿ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ರಿವಿಷನ್ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ಇಷ್ಟೊತ್ತಿಗೆ ಆಲ್ರೆಡಿ ಪೋರ್ಷನ್ಸ್ ಆಗಿ ರಿವಿಷನ್ ಸ್ಟಾರ್ಟ್ ಮಾಡಬೇಕಿತ್ತು. ಇನ್ನೊಂದೆರಡು ಪೋರ್ಷನ್ಸ್ ಇದೆ, ಈ ವೀಕಲ್ಲಿ ಮುಗಿಸ್ಬಿಡ್ತೀವಿ. ಈ ವೀಕ್ ಮನೆ ಇನ್ನು ಥರ್ಸ್ಡೇ ಫ್ರೈಡೆ ಕಂಪ್ಲೀಟ್ ಆಗುತ್ತೆ.
ಹ್ಮ್ ಹ್ಮ್
ಇನ್ನೆಲ್ಲ ರಿವಿಷನ್. ಲಾಸ್ಟ್ ಇಯರೇ ನಾವು ಟೆಕ್ಸ್ಟ್ ಬುಕ್ನ 3 ಟೈಮ್ಸ್ ರಿವೈಸ್ ಮಾಡಿಸಿದ್ದೀವಿ.
ಓಕೆ.
ಅದ್ರ ಜೊತೆಗೆ ತಿರ್ಗಾ ಒಂದು ಅಷ್ಟು ಮಾಡಲ್ ಕ್ವಶನ್ ಪೇಪರ್ ಅವ್ರಿಗೆ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಏನಿಲ್ಲ ಅಂದರೂ ಒಂದು 50ರಿಂದ 60 ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದಾರೆ.
ಓಕೆ.
ಹೆಂಗೆ ಅಂದರೆ ಅವ್ರಿಗೆ ಮ್ಯಾಥ್ಸ್ ಇಷ್ಟೇನಾ, ಲಾಸ್ಟಿಗೆ ಅವರೇ ಹೇಳೋರು ಮ್ಯಾಥ್ಸ್ ಇಷ್ಟೇನಾ ಮ್ಯಾಮ್, ಆಗೋಯ್ತು, ಯಾವ ಪ್ರಾಬ್ಲಮ್ ಕೊಟ್ಟರು ನಾವು ಮಾಡ್ತೀವಿ, ಹಂಗೆ ಮಾಡೋರು.
ಅವರೆಲ್ಲ ಅತಿ ಹೆಚ್ಚು ಅಂಕಗಳನ್ನ ತಗೊಂಡ್ರಂಗೆ ಅಂದವರೆಲ್ಲ ಅಂತ.
ಹಾಂ, ತೊಗೊಂಡಿದ್ದಾರೆ. ಔಟ್ ಆಫ್ ಔಟ್ ಬಂದಿದೆ ಒಬ್ರದ್ದು, ಇನ್ನು ಇಬ್ರದ್ದು 99, 98 ಏನೋ ಬಂದಿದೆ.
ಹಾಂ, ಎಲ್ಲಿ ತಪ್ಪು ಮಾಡ್ತಾರೆ? ನೀವು ವ್ಯಾಲ್ಯೂಯೇಷನ್ಗೆಲ್ಲ ಹೋಗ್ತೀರಲ್ವಾ?
ಹಾಂ,
ಸೊ ವಿದ್ಯಾರ್ಥಿಗಳು ಎಲ್ಲಿ ತಪ್ಪು ಮಾಡ್ತಾರೆ ಗಣಿತ ವಿಷಯ ಅಂತ ತಗೊಂಡಾಗ ಅತಿ ಹೆಚ್ಚು ತಪ್ಪು ಮಾಡೋದು ಎಲ್ಲಿ? ಅದು ಸರಿಪಡಿಸ್ಕೊಳ್ಳಿಕ್ಕೆ ನಿಮ್ಮ ಟಿಪ್ಸ್ ಅಂತ.
ಅತಿ ಹೆಚ್ಚು ತಪ್ಪು ಮಾಡೋದು ಎಲ್ಲಿ ಅಂದರೆ ಲಾಸ್ಟ್ ಮೂಮೆಂಟಲ್ಲೇ. ಸ್ಟಾರ್ಟಿಂಗಿಂದ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಬಂದಿರ್ತಾರೆ, ಲಾಸ್ಟಲ್ಲಿ ಟೈಮ್ ಇಷ್ಟಿದೆ ಅಂತ ಅನೌನ್ಸ್ ಮಾಡಿದ ತಕ್ಷಣ ಇನ್ನೂ ಇಷ್ಟು ಪ್ರಾಬ್ಲಮ್ ಮಾಡಬೇಕಲ್ಲ ಅಂತ ಹೇಳಿ ಏನು ಮಾಡ್ತಾರೆ, ಫಾಸ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಕನ್ಕ್ಲೂಷನ್ಸ್ ಅಲ್ಲೆಲ್ಲ ತಪ್ಪಾಗೋಗಿರುತ್ತೆ, ಅಲ್ಲಿ ಮಾರ್ಕ್ಸ್ ಹೋಗ್ತಾ ಇರುತ್ತೆ.
ಓಕೆ. ಹ್ಞೂ
ಬಟ್ ಯಾವುದೇ ಆಗಲಿ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಆರಾಮಾಗಿ ಕೂಲಾಗಿ ಎಷ್ಟೇ ಟೈಮ್ ಇರಲಿ, ವಿತಿನ್ 3 ಅವರ್ಸ್ ಕೊಟ್ಟರು 245 ಅಥವಾ 250 ಅದರಲ್ಲೇ ಮುಗಿಸಿದ್ರು ಆರಾಮಾಗಿ ರಿವೈಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇದೆಲ್ಲ ನಮ್ಮ ಸ್ಟೂಡೆಂಟ್ಸ್ ಮಾಡಿದ್ದಾರೆ, ಮಾಡಿಲ್ದೇ ಹೇಳ್ತಾ ಇಲ್ಲ, ಮಾಡಿರೋದನ್ನ ಹೇಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಕೇಪಬಲ್ ಇದೆ, ಯಾರೂ ತೆಗಿಯೋಕ್ಕಾಗಲ್ಲ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ತೆಗಿಲೇಬೋದು.
ಕೊನೆಯದಾಗಿ ನಿಮ್ಮ ಹಿತನುಡಿಗಳು ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ.
ಪರೀಕ್ಷೆ ಬರೆಯುವಂಥ ವಿದ್ಯಾರ್ಥಿಗಳಿಗೆಲ್ಲ ಆಲ್ the best, ಚೆನ್ನಾಗಿ ಮಾಡಿ, ಔಟ್ ಆಫ್ ಔಟೇ ತೆಗೀರಿ. ನನ್ನ ಖುಷಿನೂ ಅದೇ, ಎಲ್ಲರ ಮಕ್ಕಳು ಔಟ್ ಆಫ್ ಔಟ್ ಬಂದರೆ ನನಗೂ ಖುಷಿನೇ. ಏನು ನಮ್ಮ ಸ್ಕೂಲ್ ಮಕ್ಕಳೇ ಬರಬೇಕು ಅಂತ ಏನಿಲ್ಲ, ನಮಗೆ ಗೊತ್ತಿರೋರೇ ಬರಬೇಕು ಅಂತಲೇ ಇಲ್ಲ. ಓವರ್ ಆಲ್ ಥ್ರೂ ಔಟ್ ಇಂಡಿಯಾದಲ್ಲಿರೋರಾಗಲಿ ಕರ್ನಾಟಕದಲ್ಲಿರೋರಾಗಲಿ ಎಲ್ಲರೂ ಔಟ್ ಆಫ್ ಔಟ್ ಬಂದರೆ ತುಂಬ ಖುಷಿನೇ.
ಹೌದು,
ಚೆನ್ನಾಗಿ ಮಾರ್ಕ್ಸ್ ತೆಗೀರಿ, ಚೆನ್ನಾಗಿ ಓದಿ, ಪ್ರಾಕ್ಟೀಸ್ ಮಾಡಿ. ಮ್ಯಾಥ್ಸ್ ಅಂತೂ ನಿಜ ಕಷ್ಟ ಅಲ್ಲ, ಆರಾಮಾಗಿ ಮಾಡ್ಬೋದು.
AI ಕಾಲಘಟ್ಟದ ಎಲ್ಲ ಒಂದು ಸ್ಪರ್ಧೆಗಳಿಗೆ ನೀವು ಸಿದ್ಧರಾಗಬೇಕು ಅಂದರೆ ಅತಿ ಹೆಚ್ಚು ಅಂಕಗಳನ್ನ ಗಳಿಸಲೇಬೇಕು, ಅಭ್ಯಾಸಗಳನ್ನ ಅದರಲ್ಲೂ ಸಹ ಗಣಿತ, ವಿಜ್ಞಾನ, ಇಂಗ್ಲೀಷ್ನಲ್ಲಿ ನೀವು ಮಾಡಲೇಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಗಣಿತ ಮಾತ್ರ.
ರಮ್ಯಾ ಮೇಡಮ್ ತುಂಬ ಚೆನ್ನಾಗಿ ಎಲ್ಲೆಲ್ಲಿ ತಪ್ಪಾಗ್ತಿದೆ ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಟ್ರು. ಸೊ ಧನ್ಯವಾದಗಳು ಮೇಡಮ್. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಬಾಯ್ ಬಾಯ್.
ಧನ್ಯವಾದ, thanks.